ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 7ನೇ ತರಗತಿಯ ಪೂರಕ ಪಾಠ 4 ಕನಸಿನಲ್ಲಿ ಈ ಒಂದು ಪದ್ಯವನ್ನು ಬರೆದವರು ವಿ.ಜಿ. ಭಟ್ಟ. ಈ ಒಂದು ತರಗತಿಯಲ್ಲಿ ನಾವು ಒಂದು ಪೂರಕ ಪಾಠದ ಪ್ರಶ್ನೆ ಉತ್ತರಗಳನ್ನು ತಿಳಿಯೋಣ. ಮೊದಲನೇ ಮೇನ್, ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕಾಡಿನಲ್ಲಿ ಯಾವ ಯಾವ ಪ್ರಾಣಿಯು ಬಾಲಕನನ್ನು ಒಯ್ದಿತು? ಕಾಡಿನಲ್ಲಿ ಪಟ್ಟೆಹುಲಿ ಬಾಲಕನನ್ನು ಒಯ್ದಿತ್ತು. ಕಾಡಿನಲ್ಲಿ ಯಾವ ಪ್ರಾಣಿ ಬಾಲಕನನ್ನು ಒಯ್ದಿತ್ತು ಅಂದರೆ ಕಾಡಿನಲ್ಲಿ ಪಟ್ಟೆಹುಲಿ ಬಾಲಕನನ್ನು ಒಯ್ದಿತು. ಎರಡನೆಯ ಪ್ರಶ್ನೆ, ಆನೆ ಸಿಂಹಗಳು ಬಾಲಕನನ್ನು ಹೇಗೆ ಉಪಚರಿಸಿದವು? ಉತ್ತರ, ಆನೆ ಸೊಂಡಿಲಿನಲ್ಲಿ ತಣ್ಣೀರನ್ನು ಅಥವಾ ತಣ್ಣೀರು ತಂದು ಜಳಕ, ಜಳಕ ಅಂದರೆ ಸ್ನಾನ ಮಾಡಿಸಿ ಮತ್ತು ಸಿಂಹ ನೀಡಿದ ಒಂದು ಹಣ್ಣುಗಳನ್ನು ಊಡಿಸಿ ಏನು ಮಾಡುತ್ತೆ ಅಂದರೆ ಉಪಚರಿಸಿತು. ಸಿಂಹ ಏನು ಮಾಡುತ್ತೆ ಅಂದರೆ ಅಲ್ಲಿ ಹಣ್ಣನ್ನು ನೀಡಿ, ಮರದಲ್ಲಿರುವಂಥ ಒಂದು ಸಿಂಹ ಏನು ಮಾಡುತ್ತೆ, ಮರಗಳು ನೀಡಿರುವಂಥ ಒಂದು ಹಣ್ಣುಗಳನ್ನು ಊಡಿಸಿ ಅಥವಾ ತಿನ್ನಿಸಿ ಏನು ಮಾಡುತ್ತೆ, ಉಪಚರಿಸಿತು ಅಂತಕ್ಕಂಥದ್ದು. ಇನ್ನು ಮೂರನೆಯ ಪ್ರಶ್ನೆ, ನರಿಗಳು ಬಾಲಕನನ್ನು ಏನೆಂದು ಕೇಳಿದವು? ನರಿಗಳು ಅಂತ ಹಾಕಿಲಿ, ನರಿಗಳು ಬಾಲಕನನ್ನು ನಿಮ್ಮೂರಿನ ಮಳೆ ಬೆಳೆ ಹೇಗೆಂದು ಕೇಳಿದವು. ನರಿಗಳು ಏನಂತ ಕೇಳ್ತವೆ ಅಂದರೆ ನಿಮ್ಮೂರಿನ ಒಂದು ಮಳೆ ಬೆಳೆ ಹೇಗೆಂದು ಏನು ಮಾಡ್ತವೆ, ಬಾಲಕನನ್ನು ಕೇಳ್ತವೆ ಅಂತಕ್ಕಂಥದ್ದು. ಇನ್ನು ನಾಲ್ಕನೆಯ ಪ್ರಶ್ನೆ, ಪ್ರಾಣಿಗಳೆಲ್ಲವೂ ಹೆದರಿದ್ದೇಕೆ? ಪ್ರಾಣಿಗಳೆಲ್ಲ ಹೆದರಿದ್ದೇಕೆ? ಯಾಕೆ ಆ ಒಂದು ಪ್ರಾಣಿಗಳಿಗೆ ಭಯ ಆಯಿತು, ಹೆದರಿಕೆ ಆಯಿತು ಅಂತಕ್ಕಂಥದ್ದು. ಬಾಲಕನ ಅಪ್ಪನು ಕೈಯಲ್ಲಿ ಚಡಿಯನು ಅಂದರೆ ಕೋಲನ್ನು ಹಿಡಿದು ಬಂದು ಏನಂತ ಹೇಳ್ತಾನೆ ಅಂದರೆ, ನನ್ನನ್ನು ಕೇಳದೆ ಯಾತಕ್ಕೆ ಬಂದೆ ಈ ಒಂದು ಕಾಡಿಗೆ ಎಂದು ಅಬ್ಬರಿಸಲು ಅಥವಾ ಎಂದು ಬೈಯಲು. ಆಗ ಪ್ರಾಣಿಗಳೆಲ್ಲ ಏನಾಗ್ತವೆ ಅಂದರೆ, ಪ್ರಾಣಿಗಳು ಎಲ್ಲವೇನಾಗ್ತವೆ ಅಂದರೆ ಹೆದರುತ್ತವೆ ಅಥವಾ ಹೆದರಿದವು ಅಂತಕ್ಕಂಥ. ಇಷ್ಟು ಈ ಒಂದು ಪೂರಕ ಪಾಠದ ಒಂದು ಪ್ರಶ್ನೆ ಉತ್ತರಗಳು. ಧನ್ಯವಾದಗಳು.